ಅರಿವು ಮೂಡಿಸಿದ್ರು.
ಎಷ್ಟು ಮಟ್ಟಿಗೆ ಮೂಡಿಸಿದ್ರಪ್ಪ ಅರಿವು? ಏಯ್ ಅರಿವು
ಸರ್, ಈಗ ಏನಪ್ಪಾ ಅಂತ ಹೇಳಿದ್ರೆ ನೀವ್ ಹೇಳ್ತಾ ಇರೋದು ಹ್ಮ್ ಓಕೆ. ಗೋ ಗೋಪಿ ಅವರೇ, ಇನ್ನೊಂದು ಕ್ವಶನ್ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಗೆ ಅಕ್ಟೋಬರ್ ಎರಡಕ್ಕೆ ಸ್ವಚ್ಛತೆ ಮಾಡ್ಕೋಬೇಕು ನಾನು ನರೇಂದ್ರ ಮೋದಿ ಅವರು ಮಾಡಿದಾರೆ ಅಂತ ನಿಮ್ಗೆ ಯಾಕೆ ಅನಿಸ್ತು? ಅದಕ್ಕಿಂತ ಹಿಂದಕ್ಕೆ ತಾವೆಲ್ಲ ಮಾಡಬಹುದಿತ್ತಲ್ವಾ? ಓ, ಅಂದ್ರೆ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕು, ನಮ್ಮ ಸುತ್ತಮುತ್ತಲ ಸ್ವಚ್ಛತೆ ಇಟ್ಕೋಬೇಕಂದ್ರೆ ಇನ್ನೊಬ್ರು ಬಂದು ಪ್ರೇರಣೆ ನೀಡಿದಾಗ ಮಾತ್ರ ನೀವು ಕೆಲಸ ಮಾಡ್ತಾರ, ಇಲ್ಲ ಅಲ್ಲಿವರೆಗೂ ಮಾಡಲ್ಲ.
ಅವಾಗ ನನ್ನ ಮಾತು ಕೇಳಿದ್ರೆ ನಾನು ಅವಾಗ ಪ್ರೇರಣೆ ನೀಡ್ಬಿಡ್ತಿದ್ದೆ.
ಅಲ್ಲ, ಗುರು ಇದ್ರೆ ಗುರಿ, ಆದ್ರೆ ನಮ್ಮ ಆರೋಗ್ಯ, ನಮ್ಮ ಸ್ವಚ್ಛತೆ, ನಮ್ಮ ನಮ್ಮ ಮನೆ ಅನ್ನೋದೊಂದು ಇರ್ಬೇಕಲ್ವಾ ಫಸ್ಟ್. ನೀವೇ ಹೇಳಿದ್ರಿ ಈಗ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಅಲ್ಲ ಸರ್, ಅಲ್ಲಲ್ಲ, ಅದು ನಿಜನೇ. ಹಾ, ಅದ್
ಒಂಥರ ಗೋಪಿ
ಸರ ಇದಕ್ಕಿನ್ನ ಫಸ್ಟ್ ಸರ್ ಒಂದ್ ಸೆಕೆಂಡ್, ನೀವು ನೀವ್ ಹೇಳೋ ಇದಕ್ಕಿನ್ನ ಮುಂಚಿತವಾಗಿ ಮಹಾತ್ಮ ಗಾಂಧೀಜಿಯವರು ಹೇಳೋಗಿದ್ರು, ನೆನಪಿದೆನಾ?
ಸ್ವಚ್ಛತೆಗೆ ವಿಶೇಷ ಆದ್ಯತೆಯನ್ನು ಕೊಟ್ಟಿದ್ರು.
ಸ್ವಚ್ಛತೆ ಏನಪ್ಪಾ ಅಂದ್ರೆ ಫಸ್ಟ್ ಅವರು ಸ್ವಚ್ಛತೆಯನ್ನು ನಾನು ಬಹಳ ಇಷ್ಟಪಡ್ತೀನಿ ಅಂತ ಹೇಳಿದ್ರು. ಆದ್ರೆ ಆಗ ಯಾಕೆ ಜನರು ಪಾಲಿಸಿಲ್ಲ, ಈಗ ಯಾಕೆ ಪಾಲಿಸ್ತಾ ಇದ್ದಾರೆ?
ಈಗನು ಪಾಲಿಸ್ತಾ ಇಲ್ಲ.
ಅವಾಗ ಗಾಂಧೀಜಿ ಹೇಳಿ ಹೋಗ್ಬಿಟ್ರು, ಒಳ್ಳೆ ಹೇಳೋರಿದ್ದಿಲ್ಲ.
ಆ ಗೋಪಿ ಅವರೇ, ಆ ನಿಮ್ ಗೋಪಿ ಅವರ ಪರವಾಗಿ, ರವಿ ಅವರಿಗೆ ನಮ್ಮ ವಾಹಿನಿಯ ಪರವಾಗಿ ಮತ್ತು ವೀಕ್ಷಕರೆಲ್ಲರ ಪರವಾಗಿ hi and good morning.
Okay, ಅದೇ ರೀತಿ ಇನ್ನೊಂದು ನಿಮ್ ಕಡೆಯಿಂದ ಏನಪ್ಪಾ ಸಲಹೆ, ನಮ್ಮ ಬಸವರಾಜ್ ಅಂತವ್ರಿಗೆ ಕುಡಿದು ಕುಡಿದು ಹಾಳಾಗ್ತಾ ಇದ್ದಾರೆ ಏನ್ ಸರ್, ಅಂತವ್ರಿಗೆ ತಾವ್ ಏನ್ ಹೇಳ್ತೀರಾ?
Sir, ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನ್ ಮಾಡ್ತಪ್ಪ, ಗಾಂಧೀಜಿ ತಾತ ಅವಾಗಲೇ ಸ್ವಚ್ಛ ಮಾಡ್ಕೊಳ್ರು ಸ್ವಚ್ಛ ಮಾಡ್ಕೊಳ್ರು ಅಂದ್ರೆ ಆತಗೆ ಬೆಲೆ ಕೊಡ್ಲಿಲ್ಲ ನಮ್ ಜನ. ಆದ್ರೆ ಈಗ ನರೇಂದ್ರ ಮೋದಿ ಬಂದ್ಬಿಟ್ಟು ಗ ಹೇಳು.